ರೋಟರಿ ಸಂಸ್ಥೆ ರಾಮತೀರ್ಥದಲ್ಲಿ ಸಡಗರ. ನೂತನ ಅಧ್ಯಕ್ಷ ಪದಾಧಿಕಾರಿಗಳ ಸೇವಾ ದೀಕ್ಷಾ ಸಂಭ್ರಮ. ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ ರಾಮತೀರ್ಥ 3170ಯ 2025-26ನೇ ಸಾಲಿನ ಪದಾಧಿಕಾರಿಗಳ ಸೇವಾ ದೀಕ್ಷಾ ಕಾರ್ಯಕ್ರಮ ಜಮಖಂಡಿಯಲ್ಲಿ ಅದ್ಧೂರಿಯಾಗಿ ನಡೆಯಿತು. ವಾದ್ಯಮೇಳಗಳೊಂದಿಗೆ ರೋಟರಿ ಅಧಿಕಾರಿಗಳು ಆನಂದ ದೇವರು ಮತ್ತು ಅಧಿಕಾರಿಗಳನ್ನು ಬರಮಾಡಿಕೊಂಡರು. ಅದ್ಧೂರಿಯಾಗಿ ಅಲಂಕೃತಗೊಂಡ ಸಭಾಭವನಕ್ಕೆ ಆಗಮಿಸಿದ್ರು. ವಿವಿಧ ಭಾಗಗಳಿಂದ ರೋಟರಿಯನ್ಗಳು ಆಗಮಿಸಿದ್ರು. Installing officer Rotarian Avinash Potadar, assistant governor Rotarian Narayan Herkal ಕೂಡ ಭಾಗಿಯಾಗಿದ್ರು. ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ರೋಟರಿ ಸಂಸ್ಥೆ ರಾಮತೀರ್ಥದ ನೂತನ ಅಧ್ಯಕ್ಷರಾಗಿ ರೋಟರಿಯನ್ ರಾಜು ವಾರದ್ ಆಯ್ಕೆಯಾಗಿದ್ದಾರೆ. ಅವರಿಗೆ ಪ್ರೆಸಿಡೆಂಟ್ ಬ್ಯಾಡ್ಜ್ ಹಾಕಿ ಅಧಿಕೃತ ಅಧಿಕಾರ ನೀಡಿದರು.
ಜಮಖಂಡಿ ನಗರದಲ್ಲಿ ರೋಟರಿ ಸಂಸ್ಥೆ ರಾಮತೀರ್ಥದ 2025-26ನೇ ಸಾಲಿನ ಪದಾಧಿಕಾರಿಗಳ ಸೇವಾ ದೀಕ್ಷಾ ಸಮಾರಂಭ ಈ ಜಮಖಂಡಿಯ ಬಸವಭವನದಲ್ಲಿ ಇದೀಗ ತಾನೇ ಮುಕ್ತಾಯಗೊಂಡಿದೆ. ನಮಗೆ 25-26ನೇ ಸಾಲಿನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಲು ನನಗೆ ಖುಷಿ ಆಗ್ತಾಯಿದೆ. ಜಮಖಂಡಿಯ ಎಲ್ಲ ನಾಗರಿಕರಾಗಿರ್ಬೋದು ಮತ್ತು ನಮ್ಮೆಲ್ಲ ರೋಟರಿ ಸ್ನೇಹಿತರ ಒಂದು ಸಹಕಾರದೊಂದಿಗೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ಸೇವಾ ಮನೋಭಾವದಿಂದ ಸಾರ್ವಜನಿಕರಿಗೆ, ಬಡವರಿಗೆ, ಒಂದು ದೀನದಲಿತರಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ 3170ದ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಕಳೆದ ಸಾಲಿನ ಅಧ್ಯಕ್ಷ ಕಿರಣ್ ಜಾಲಿಹಾಳ್ ಅಧಿಕಾರ ಹಸ್ತಾಂತರಿಸಿದರು. ಅವಿನಾಶ್ ಪೋತದಾರ್ ಅವರ ನೇತೃತ್ವದಲ್ಲಿ ಶುಭ ಹಾರೈಸಲಾಯಿತು. ಇದೇ ವೇಳೆ ನೂತನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಜಿರಲಿ, ಖಜಾಂಚಿ ಮಹಾಂತೇಶ್ ನರಸಗೌಡರಿಗೆ ಈ ಮೊದಲಿನ ಕಾರ್ಯದರ್ಶಿ ಜಗದೀಶ್ ಮನ್ನಿಕಟ್ಟಿ, ಖಜಾಂಚಿ ಬಸವರಾಜ್ ಕಲ್ಯಾಣ್ ಶೆಟ್ಟಿ ಅಧಿಕಾರ ಹಸ್ತಾಂತರ ಮಾಡಿದರು.
ಇವತ್ತು ರೋಟರಿ ಸಂಸ್ಥೆ ರಾಮತೀರ್ಥನ 20ನೇ ವರ್ಷದ ಒಂದು ಸೇವಾದೀಕ್ಷಾ ಸಮಾರಂಭ ಹಾಗೂ ನೂತನ ಪದಾಧಿಕಾರಿಗಳಿಗೆ ಒಂದು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಭಾಳಷ್ಟು ವಿಜೃಂಭಣೆಯಿಂದ ಇವತ್ತು ಜರುಗಿ ಹೋಗಿದೆ. ಇವತ್ತು ರಾಜು ವಾರದವರು ಅಧ್ಯಕ್ಷರಾಗಿ ಏನು ಆಯ್ಕೆಯಾಗಿದ್ದಾರೆ, ಅವರ ತಂಡದಲ್ಲಿ ನಾನು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಕ್ಕೆ ಭಾಳಷ್ಟು ಹೆಮ್ಮೆ ಇದೆ. ಇಡೀ ವರ್ಷ ನಮ್ಮ ಅವಧಿಯಲ್ಲಿ ನಾವು ಇಡೀ ಜಮಖಂಡಿ ತಾಲೂಕಿನಲ್ಲಿ ಅತ್ಯಂತ ವೈವಿಧ್ಯಮಯವಾಗಿರ್ತಕ್ಕಂಥ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡು ಯಾರಿಗೆ ಸೇವೆ ಅಗತ್ಯತೆ ಇದೆಯೋ ಅವರಿಗೆ 24 ಗಂಟೆನೂ ಕೂಡ ನಾವು ಸಿದ್ಧರಿದ್ದು ಸೇವೆಯನ್ನು ನಮ್ಮ ತಂಡದೊಂದಿಗೆ ನಾವು ಸಲ್ಲಿಸ್ತೇವೆ.
ನೂತನವಾಗಿ ನೇಮಕವಾದ ಪದಾಧಿಕಾರಿಗಳಿಗೆ ಹಿರಿಯ ರೋಟರಿಯನ್ ಅಧಿಕಾರಿಗಳು ಪ್ರಮಾಣ ಪತ್ರ ನೀಡಿ ಅಭಿನಂದಿಸಿದರು. ರೋಟರಿ ಸಂಸ್ಥೆ ಸಮಾಜಮುಖಿ ಸೇವೆಯಲ್ಲಿ ಪ್ರಪಂಚದಾದ್ಯಂತ ಮನೆ ಮಾತಾಗಿದೆ. ಈ ವೇಳೆ ಕೂಡ ಹಲವಾರು ಜನರಿಗೆ ಸನ್ಮಾನಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಿದರು. ಅಲ್ಲದೆ ಕೃಷಿ, ಕ್ರೀಡೆ, ಸಾಮಾಜಿಕ ಕಾರ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ, ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜಮಖಂಡಿಯ ಓಲೆ ಮಠದ ಶ್ರೀ ಆನಂದ ದೇವರು ಆಶೀರ್ವಚನ ನೀಡಿದರು. ರೋಟರಿ ಸಂಸ್ಥೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ನೂತನ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ನೂತನ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿಗಳಿಗೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರಿಂದ ಶುಭಾಶಯಗಳ ಸುರಿಮಳೆ ಸಿಕ್ಕಿತು. ಸನ್ಮಾನ ಮಾಡಿ ಹುರಿದುಂಬಿಸಿದ್ರು. ರೋಟರಿ ಸಂಸ್ಥೆಯ ಸಮಾಜಮುಖಿ ಕಾರ್ಯಗಳು ಇನ್ನಷ್ಟು ಹೆಚ್ಚಾಗಲಿ ಎಂಬುದು ಎಲ್ಲರ ಆಶಯ. Run TV news, Jamkhandi.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.